ಜೋಯಿಡಾ ತಾಲೂಕಿನ ನಂದಿಗದ್ದಾ ಸೇವಾ ಸಹಕಾರಿ ಸಂಘವು ಪ್ರಸಕ್ತ ಸಾಲಿನಲ್ಲಿ 16.88 ಲಕ್ಷ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಆರ್.ವಿ. ದಾನಗೆರೆ ಹೇಳಿದರು.
ನಂದಿಗದ್ದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರು, 2023-24ನೇ ಸಾಲಿನಲ್ಲಿ ನಮ್ಮ ಸಂಘ 16.88 ಲಕ್ಷ ಲಾಭ ಗಳಿಸಿದೆ. ಷೇರಿನ ಮೇಲೆ ರೈತರಿಗೆ 8ರಷ್ಟು ಡಿವಿಡೆಂಡ್ ನೀಡಲಾಗಿದೆ. ಉತ್ತಮವಾಗಿ ಸಾಲ ವಸೂಲಾತಿಯಾಗಿದೆ. ಸಂಘದಲ್ಲಿ ನೂತನವಾಗಿ ಪ್ರಾರಂಭವಾದ ಸೂಪರ್ ಮಾರ್ಕೆಟ್ನಿಂದ ಈ ಭಾಗದ ಜನರಿಗೆ ಅನುಕೂಲವಾಗಿದೆ. ಈ ಬಾರಿ ಅಡಿಕೆಗೆ ಹೆಚ್ಚಿನ ಕೊಳೆ ರೋಗ ಬಂದ ಕಾರಣ ಬಹಳಷ್ಟು ರೈತರ ಬೆಳೆ ಹಾನಿಯಾಗಿದೆ. ರೈತರು ಬೆಳೆಯನ್ನು ಕಾದುಕೊಳ್ಳಿ, ನಿಯಮಿತವಾಗಿ ಸಾಲ ಮಾಡಿ ಉತ್ತಮವಾದ ವ್ಯವಹಾರದಿಂದ ಸಂಘ ಉನ್ನತ ಮಟ್ಟಕ್ಕೆ ಏರಿದೆ. ರೈತರ ಬೆನ್ನೆಲುಬಾಗಿ ಸಂಘ ಎಂದಿಗೂ ನಿಂತಿದೆ ಎಂದರು.
ನಮ್ಮೂರಲ್ಲಿ ನಮ್ಮ ಸಂಘದಲ್ಲಿ ಸನ್ಮಾನ ಸಿಗುತ್ತೆ ಅಂತಾದರೆ ನನಗೆ ಭಾಳ ಸಂತೋಷ. ಸನ್ಮಾನ ಮಾಡಲಿಕ್ಕೂ ಹಲವಾರು ಕಾರಣ. ನಾನು ಮೊದಲಿಂದಲೂ ಸಂಘದಲ್ಲೇ ವ್ಯವಹಾರ ನಾನು ಮಾಡ್ತಾ ಇದ್ದೇನೆ. ಎಲ್ಲೇ ಕೊಲಗುತ್ತಿಗೆ ಮಾಡಿದ್ರು ಮತ್ತು ಬೇರೆ ಕಡೆ ಅಡಿಕೆ ಖರೀದಿ ಮಾಡಿದ್ರು ಸಂಘದಲ್ಲಿ ತಂದು ಸಂಘದಲ್ಲಿ ಖರೀದಿ ಮಾಡ್ತಿದ್ದೇನೆ. ಸಂಘವು ನನಗೆ ಹಲವಾರು ರೀತಿಯ ಸಹಾಯವನ್ನು ಕೊಡ್ತದೆ. ನನಗೆ ಬೇಕಾದಾಗ, ಅಂದರೆ ನಾನು ಕೇಳಿಷ್ಟು 5,000 ಬೇಕು, 5 ಲಕ್ಷ ಬೇಕು, 10 ಲಕ್ಷ ಬೇಕು, ಹಣವನ್ನು ಸಹ ನನ್ನ ಸಂಘ ಒದಗಿಸ್ತಾ ಬಂದಿದೆ. ಹಾಗಾಗಿ ನನ್ನ ಸನ್ಮಾನಿಸಿದ್ದಕ್ಕಾಗಿ ಸಂಘದ ಎಲ್ಲ ಸದಸ್ಯರಿಗೂ ನಾನು ತುಂಬ ಧನ್ಯವಾದ ಹೇಳ್ತೇನೆ.
ಅತ್ಯುತ್ತಮವಾಗಿ ವ್ಯವಹಾರ ಕೂಡ ನಡೀತಾ ಇದೆ. 1-4-2024ರಿಂದ 23 ನಿನ್ನೆವರೆಗೆ, 23-9-2024ರವರೆಗೆ ಪ್ಲಾಸ್ಟಿಕ್ ವಸ್ತು ಖರೀದಿ, ಇಲೆಕ್ಟ್ರಾನಿಕ್ ವಸ್ತು ಖರೀದಿ, ಕ್ರಿಮಿನಾಶಕ ಖರೀದಿ, ಗೃಹ ಬಳಕೆ ವಸ್ತು ಖರೀದಿ, ಕಿರಾಣಿ ಖರೀದಿ, ಸ್ಟೀಲ್ ಖರೀದಿ, ಹೀಗೆ ಸುಮಾರು 1500 ಐಟಮನ್ನು ಇವಾಗಲೇ ಹಾಕಿದೆ.
ಈ ಸಂದರ್ಭದಲ್ಲಿ ಸಂಘದಲ್ಲಿ ವ್ಯವಹಾರ ಮಾಡುತ್ತಿರುವ ಹಿರಿಯ ಸದಸ್ಯ ವೆಂಕಟರಮಣ ಶಂಕರ ದೇಸಾಯಿ, ಉತ್ತಮ ಕೃಷಿಕ ನರಸಿಂಹ ಭಾಸ್ಕರ್ ಭಟ್ಟ, ಉತ್ತಮ ವ್ಯವಹಾರ ಮಾಡಿದ ಶ್ರೀಪಾದ ಅನಂತ ಹೆಗಡೆ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹೆಚ್ಚಿನ ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸನ್ಮಾನಿತರ ಪರವಾಗಿ ಶ್ರೀಪಾದ್ ಹೆಗಡೆ ಮಾತನಾಡಿ, ಸಂಘದಲ್ಲಿ ಹೆಚ್ಚಿನ ಹಾಗೂ ಪ್ರಾಮಾಣಿಕ ವ್ಯವಹಾರ ಮಾಡಿದವರನ್ನ ಸಂಘ ಗುರುತಿಸಿ ಸನ್ಮಾನಿಸಿದ್ದು ನಮಗೆ ಸಂತಸ ತಂದಿದೆ ಎಂದರು. ಮಾಜಿ ಅಧ್ಯಕ್ಷ ಎನ್.ವಿ. ಹೆಗಡೆ ಮಾತನಾಡಿ, ಅಡಿಕೆ ಮೇಲೆ ಕೊಟ್ಟ ಸಾಲಕ್ಕೆ ಈ ಬಾರಿ ವಸೂಲಾತಿಯಲ್ಲಿ ಸಮಸ್ಯೆಯಾಗಬಹುದು. ಈಗಾಗಲೇ ಶೇಕಡ 40ರಷ್ಟು ಅಡಿಕೆ ಬೆಳೆ ಕೊಳೆಯಿಂದ ಹಾನಿಯಾಗಿದೆ. ಸೂಪರ್ ಮಾರ್ಕೆಟ್ ಪ್ರಾರಂಭವಾಗಿದ್ದು ಸಂತಸ, ಜನರಿಗೆ ಅನುಕೂಲವಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಸುದರ್ಶನ್ ಭಾಗವತ್, ಮುಖ್ಯ ಕಾರ್ಯನಿರ್ವಾಹಕ ಶಿವರಾಮ್ ದಬ್ಗಾರ್, ಸಂಘದ ಸಲಹೆಗಾರ ಶಿವರಾಮ್ ಟಿ ದಾನಗೇರಿ ಹಾಗೂ ಸಂಘದ ನಿರ್ದೇಶಕರು ಉಪಸ್ಥಿತರಿದ್ದರು. Canara Plus News, ಜೋಯಿಡಾ.